ಇದು ಉಡುಪಿಯ ರೈತ ಉತ್ಪಾದಕ ಕಂಪನಿಯ ಒಂದು ಉತ್ಪನ್ನ ಇದು. Udupi Kalparasa Coconut and All Spices Producers Company, Japti, Kundapura. ಇಲ್ಲಿ ಇದನ್ನು ಉತ್ಪಾದನೆ ಮಾಡ್ತಾರೆ. ಈ ಸಂಸ್ಥೆಯವರು ಕರಾವಳಿಯ ತೆಂಗಿನ ಮರಗಳ ಗುತ್ತಿಗೆ ಪಡೆದು ಅಥವಾ ಅವರಿಗೆ ಅದರಲ್ಲಿ ಫ್ರಾಂಚೈಸಿ ನೀಡಿ ಈ ಕಲ್ಪರಸವನ್ನು ಕಲೆಕ್ಟ್ ಮಾಡ್ತಾರೆ. ಕಲ್ಪರಸ ಅಂತ ಹೇಳಿದರೆ ಇದು ನೀರ. ಆದರೆ ನೀರ ತೆಗೆದುಬಿಟ್ಟು ನಂತರ ಅದನ್ನು ಸೇಂದಿ ಮಾಡಿ ಮಾರಾಟ ಮಾಡೋದಕ್ಕೆ ರಾಜ್ಯ ಸರ್ಕಾರ ನಿಷೇಧ ಹೇರ್ತು. ನಂತರದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ರೈತ ಸಂಘ ಇಡೀ ರಾಜ್ಯಾದ್ಯಂತ ನೀರಾ ಚಳವಳಿಯನ್ನು ನಡೆಸಿತು 25 ವರ್ಷದ ಹಿಂದೆ. ಅಂದರೆ ನೀರ ಭಾಳ ಆರೋಗ್ಯಕ್ಕೆ ಭಾಳ ಅನುಕೂಲಕರ, ಆರೋಗ್ಯಕರ. ಇದು ಭಾಳಷ್ಟು ವಿದೇಶಗಳಲ್ಲಿ ಇದನ್ನು ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಕೂಡ ಅದನ್ನು ಬಳಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಇದು ನಮ್ಮ ರಾಜ್ಯದಲ್ಲಿ ಕೂಡ ಮತ್ತು ನೀರಾಗಿ ಅವಕಾಶ ಕೊಡಬೇಕು ಅಂತ ಹೇಳಿ ನೀರಾ ಚಳವಳಿಯನ್ನು ರಾಜ್ಯ ರೈತ ಸಂಘ ಪ್ರೊಫೆಸರ್ಸ್ ನಂಜುಂಡಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಚಳವಳಿಯನ್ನು ನಡೆಸಿತ್ತು. 25 ವರ್ಷದ ನಂತರ ಇವತ್ತು ರೈತ ಉತ್ಪಾದಕ ಕಂಪನಿಗಳು ಸರ್ಕಾರ ಅನುಮತಿ ನೀಡಿದೆ, ನೀರವನ್ನು ತೆಗೆದು ಮಾರಾಟ ಮಾಡ್ಬೋದು ಅಂತ. ಆದರೆ ಈ ನೀರ ತೆಗೆಯೋದ್ರಲ್ಲಿ ಒಂದು ಹೊಸ ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದಾರೆ. ಅದರಲ್ಲಿ ಭಾಳ ಯಾವುದೋ ಒಂದು ಟೆಂಪ್ರೇಚರ್ ಇರುತ್ತೆ, ಇಂಥ ನಿರ್ದಿಷ್ಟವಾದಂಥ ಉಷ್ಣಾಂಶದಲ್ಲಿ ಅದನ್ನು ತೆಗೆಯೋದ್ರಿಂದ, ತೆಗೆದು ಅದನ್ನು ಸಂಸ್ಕರಣೆ ಮಾಡೋದ್ರಿಂದ ಅದು ಅದರಲ್ಲಿ ಸೇಂದಿ ಆಗಲ್ಲ, ಅದು ಆಲ್ಕೋಹಾಲ್ ಅಂಶಗಳು ಬರಲ್ಲ. ಹಾಗಾಗಿ ಇದನ್ನು ನೀವು ತಂದು ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ನೀವು ಬಳಸ್ಬೋದು. ಇದೊಂದು ಅತ್ಯುತ್ತಮ ಪೇಯ ಆಗಿದ್ದು ಆರೋಗ್ಯಕರ ಪೇಯ ಆಗಿದೆ. ಇವತ್ತು ನೀವು ಕರಾವಳಿಯಲ್ಲಿ ಉಡುಪಿನಲ್ಲಿ, ಕುಂದಾಪುರದಲ್ಲಿ, ಮಂಗಳೂರಿನಲ್ಲಿ ಎಲ್ಲ ಕಡೆಗಳಲ್ಲಿ ಇವರ ಸಂಸ್ಥೆಯ ಕೇಂದ್ರಗಳಿದೆ.